ಬಂಧುಗಳೇ ನಮಸ್ತೆ. ಮಾದಿಗರು ಸಂವಿಧಾನಬದ್ಧ ಹಕ್ಕು ಕೇಳುವುದೇ ತಪ್ಪಂತ ಭಾವನೆ ಇವತ್ತು ಸಮಾಜದಲ್ಲಿ ಮೂಡಿಬಿಟ್ಟಿದೆ. ಈ ಒಳ ಮೀಸಲಾತಿಗೋಸ್ಕರ ನಡೀತಕ್ಕಂಥ ಚಳವಳಿ ಇದು ಹಸಿವಿನ ಪ್ರಶ್ನೆ, ಸಮುದಾಯದ ಯುವಕರ ಬದುಕಿನ ಪ್ರಶ್ನೆ, ವಿದ್ಯಾರ್ಥಿಗಳ ಅಳಿವುಳಿವಿನ ಪ್ರಶ್ನೆ. ಇದು ಒಳ ಮೀಸಲಾತಿ ಚಳವಳಿ. ಇಲ್ಲಿ ಯಾರ್ದೋ ವೈಯಕ್ತಿಕತ ಇರತಕ್ಕಂಥ ಚಳವಳಿ ಅಲ್ಲ, ಅಥವಾ ವ್ಯಕ್ತಿಗತ ಇರತಕ್ಕಂಥ ಸಮುದಾಯವನ್ನ ದೂಷಣೆ ಮಾಡ್ತಕ್ಕಂಥ ಚಳವಳಿ ಅಲ್ಲ, ಅಥವಾ ಯಾವುದೇ ಸರ್ಕಾರವನ್ನ ಅಥವಾ ಪಕ್ಷಗಳ ಆಧಾರದ ಮೇಲೆ ಟೀಕೆ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಇಲ್ಲ. ಇದು ಬದುಕಿನ ಅಸ್ತಿತ್ವ, ಬದುಕಿನ ಹಸುವಿನ ಪ್ರಶ್ನೆ ಇದ್ದಿರುವಾಗ ನೋಡ್ತಾ ಇದೀವಿ, ಅದಕ್ಕೆ ಜಾತಿ ಬಣ್ಣ ಕಟ್ತಾ ಇದ್ದಾರೆ, ಅದಕ್ಕೆ ಧರ್ಮದ ಬಣ್ಣ ಕಟ್ತಾ ಇದ್ದಾರೆ, ಪಕ್ಷದ ಬಣ್ಣ ಕಟ್ತಾ ಇದ್ದಾರೆ. ಯಾಕೆ ಮಾದಿಗರು ಏನು ನ್ಯಾಯ ಕೇಳಬಾರ್ದ? ಯಾಕೆಂತಂದ್ರೆ ಈ ಶೈಕ್ಷಣಿಕವಾಗಿ ಸಿಗತಕ್ಕಂಥ ಸೌಲಭ್ಯಗಳಾಗಿರ್ಬೋದು, ಅಥವಾ ಈ ನೌಕರ ಸಂಬಂಧಪಟ್ಟಂಗ, ಉದ್ಯೋಗ ಸಂಬಂಧಪಟ್ಟಂಗ ಇರ್ತಕ್ಕಂಥ ಅವಕಾಶಗಳಾಗಿರ್ಬೋದು, ಅಥವಾ ಬಡ್ತಿ ವಿಷಯದಲ್ಲಿ ನನ್ನ ಸಮುದಾಯದ ನೌಕರಿಸ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಬೇಕಂತಕ್ಕಂಥ ಉದ್ದೇಶ ಅಷ್ಟೇ ಇದು ನಮ್ಮ ಹೋರಾಟದ ಉದ್ದೇಶ. ಜನಸಂಖ್ಯೆಗೆ ಅನುಗುಣವಾಗಿ ಸಿಗಲ್ಲ ಅಂತಕ್ಕಂಥ ಉದ್ದೇಶ ಅಷ್ಟೇ. ಅದರ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಬಟ್ ಈಗ ಒತ್ತಾಯಕ್ಕೆ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲಲ್ಲ, ಏನ್ ಮಾಡೋದು? ಸರ್ಕಾರ ಹೇಳಿಕೆಗಳನ್ನ ಕೊಡ್ತಾ ಇದೆ, ಒಳ ಮೀಸಲಾತಿ ಜಾರಿ ಆಗೋ ತನಕ ಯಾವುದೇ ಸರ್ಕಾರಿ ನೇಮಕಾತಿಗಳನ್ನು ಮಾಡಿಕೊಳ್ಳಂಗಿಲ್ಲ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಂಗಿಲ್ಲ, ಅದರ ಜೊತೆಗೆ ಬಡ್ತಿ ವಿಷಯದಲ್ಲೂ ಸಹ ನಾವು ಯಾವುದೇ ಕ್ರಮ ತೆಗೆದುಕೊಳ್ಳಂಗಿಲ್ಲ ಅಂತಕ್ಕಂಥದ್ದನ್ನು ಹೇಳಿರುವಾಗ ಅದು ಸಚಿವ ಸಂಪುಟದಲ್ಲಿ ನಿರ್ಧಾರ ಆಗಿದೆ ಅಂತಕ್ಕಂಥ ನನ್ನ ಭಾವನೆ. ಅಷ್ಟೇ ಹೇಳಿದ್ದಾಗ್ಯೂ ಇವತ್ತು ಚಳವಳಿ ನಡೀತಿದ್ರು ಸಹ ನಮ್ಮ ಒಳ ಮೀಸಲಾತಿ ಹೋರಾಟಗಾರ ಅಣ್ಣ ಭಾಸ್ಕರಣ್ಣ ಆಗಿರ್ಬೋದು, ನಮ್ಮ ಮಾಜಿ ಸಚಿವರಾದ ಎಚ್ ಆಂಜನೇಯ ಸಾಹೇಬರ ನೇತೃತ್ವದಲ್ಲಿ ನಾವು ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳ ಭೇಟಿಯಾಗಿ ನೇಮಕಾತಿಗಳಿಗೆ ತಡೆ ಕೊಡಿ ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದಾಗ ಆಗ ಸರ್ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದೇಶ ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾವ ಸಚಿವರುಗಳು ಅಲ್ಲಿ ಒತ್ತಡ ಹಾಕಿಲ್ಲ, ಸಚಿವ ಸಂಪುಟ ನಿರ್ಧಾರ ಆಗಿದೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಆದೇಶ ಹೋಗಿಲ್ಲ. ಹಾಗೆ ರಾಜಾರೋಷವಾಗಿ ನೇಮಕಾತಿ ಮಾಡಿಕೊಳ್ತಾ ಇದ್ದಾರೆ, ಬ್ಯಾಕ್ಲಾಗ್ ಹುದ್ದೆಗಳು ತುಂಬಿಕೊಳ್ತಾ ಇದ್ದಾರೆ. ಮತ್ತೆ ಇದ್ರ ಅರ್ಥ ಏನು? ಬಡ್ತಿಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನು ನೋಡಿಕೊಂಡು ಸಮಾಜಕ್ಕೆ ಬದ್ಧತೆ ಇರ್ತಕ್ಕಂಥ ನಾವುಗಳು ಮೌನವಾಗಿರ್ಬೇಕಾ? ಹಾಗಾಗಿ ನಮ್ಮ ಒಳ ಮೀಸಲಾತಿ ಹೋರಾಟಗಾರರು ಅಣ್ಣ ಭಾಸ್ಕರ್ ನೇತೃತ್ವದಲ್ಲಿ ಇವತ್ತು ಚಡಿಯೇಟಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಏನ್ ಮಾಡೋಣ್ರಿ? ಹೋಗಿ ಅವ್ರ ಹತ್ರ ಕೂತ್ಕೊಂಡು ಕೈ ಕಾಲು ಹಿಡ್ಕೊಂಡು ಕೇಸಿ ಆದೇಶ ಹಾಕ್ಸೋಣ? ಅದ್ರ ಜವಾಬ್ದಾರಿ ಯಾರು? ಸಚಿವರು ತಾನೆ. ನಮ್ಮ ಸಮುದಾಯ ಸಚಿವರು RB Timmapur ಸಾಹೇಬರಾಗಿರ್ಬೋದು, KH Muniyappa ಸಾಹೇಬರು, ಯಾವ ರೀತಿ ನಮ್ಮ ಅಂಜನಾ ಸಾಹೇಬರು ವಿಧಾನಸೌಧದಲ್ಲಿ ಅಧಿಕಾರಿಗಳ ಜೊತೆ ನಡೆಸ್ತಾ ಇದ್ದಾರೆ ಮಾತುಕತೆ. ಇವ್ರು ಯಾಕೆ ಮಾಡ್ತಾ ಇಲ್ಲ? ತಮ್ಮ ಈ ಕಚೇರಿ ಕರೆಸ್ಕೊಂಡ್ಬಿಟ್ಟು ಯಾಕೆ ಇದನ್ನ ಇವ್ರನ್ನ ಆದೇಶಗಳನ್ನು ಮಾಡ್ತಾ ಇಲ್ಲ? ಯಾಕೆ ಸರ್ಕಾರ ನಿರ್ಧಾರಗಳನ್ನ ಅಧಿಕಾರಿಗಳು ಉಲ್ಲಂಘನೆ ಮಾಡ್ತಾರತಕ್ಕಂಥ ಕೇಳತಕ್ಕ ಶಕ್ತಿ ಹಾಕಿಲ್ಲ ಅವ್ರಿಗೆ, ಸಚಿವರುಗಳಿಗೆ? ಯಾಕೆ ಅವ್ರ ಸಮಾಜಕ್ಕೆ ಬದ್ಧತೆ ಇಲ್ವಾ? ಅವ್ರಿಗೆ ಅಧಿಕಾರ ಮುಖ್ಯನಾ, ಸಮುದಾಯದ ಹಿತ ಮುಖ್ಯನಾ? ಅವ್ರಿಗೆ ಸಮುದಾಯದ ಹಿತ ಮುಖ್ಯ ಅಂತಂದ್ರೆ ಸಚಿವ ಸಂಪುಟ ನಿರ್ಧಾರ ಆಗಿರ್ತಕ್ಕಂಥ ಮೋಸ್ಟ್ಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ, ಈಗಲೂ ಪ್ರೆಸೆಂಟ್ ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳು ಈಗಲೂ ಸಹ ನೇಮಕಾತಿಗಳನ್ನ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಮತ್ತು ನಂತರದಲ್ಲಿ ಇವು ಬಡ್ತಿ ವಿಷಯದಲ್ಲಿ ಕ್ರಮ ತೆಗೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಅದನ್ನ ತಡೆ ಇಡ್ತಾ ಇಲ್ಲ. ಆದ್ರೆ ಯಾರು ಜವಾಬ್ದಾರಿ? ಮತ್ತೆ ನಮ್ಮ ಸಾಮಾಜಿಕ ಜವಾಬ್ದಾರಿ, ಬದ್ಧತೆ, ನಮ್ಮ ಹೋರಾಟ ಮಾಡೋದು. ನಮಗೆ ಬುದ್ಧಿ ಹೇಳ್ತಕ್ಕಂಥ ಸಂಬಂಧಪಟ್ಟ ಕೆಲವು ಮುಖಂಡರುಗಳು, ಅದು ವಿಶೇಷ ಕಾಂಗ್ರೆಸ್ ಮುಖಂಡರುಗಳು, ನೀವ್ಯಾಕ ನಿಮ್ಮ ಒತ್ತಡವನ್ನ ನಮ್ಮ ಮೇಲೆ ಒತ್ತಡ ಹೇರುವಾಗೆ ಈ ಒಂದು ಚಳವಳಿ ಕಾನೂನು ಬಾಹಿರ, ಇದು ಪ್ರಚೋದನೆಗಳಾಗುತ್ತೆ ರೀ ಸ್ವಾಮಿ. ಯಾರಿಗೆ ಪ್ರಚೋದನೆ ಮಾಡೋಣ ನಾವು? ನಮ್ಮ ದೇಹಕ್ಕೆ ನಾವೇ ದಂಡಿಸ್ಕೊಳ್ತಾ ಇದೀವಿ. ಮತ್ತೆ ಏನ್ ಮಾಡೋಣ? ಬೇರೆ ಚಡಿಯೇಟ್ ಕೊಡೋಣ? ಯಾರಿಗೆ ಚಡಿಯೇಟ್ ಕೊಡೋಣ ಹೇಳ್ರಿ? ಬಂದ್ರೆ ಮುಂದೆ ನಿಂತ್ಕೊಂಡು ಚಡಿಯೇಟ್ ಕೊಡೋಣ. ಅದ್ರ ಬದಲಾಗಿ ಕಾಂಗ್ರೆಸ್ ಮುಖಂಡರು ನೀವು ಇದಿರಲ್ಲ, ರಾಜೀನಾಮೆ ಬಿಸಾಕ್ರಿ. ರಾಜೀನಾಮೆ ಕೊಡಿರ್ತಕ್ಕಂಥ ಒಂದು ಹಾಕ್ರಿ, ಪತ್ರ ಬರೀರಿ, ಹೆಂಗ ಅವ್ರು ಮಾಡ್ತಾರೆ ನೋಡೋಣ. ನಿಮಗೆ ಕಾಂಗ್ರೆಸ್ ಪಕ್ಷ ಮುಖ್ಯನಾ, ಈ ಸಮಾಜ ಹಿತ ಮುಖ್ಯನಾ? ನಾವಿಲ್ಲಿ ಜೀವದ ಅಂಗು ತೊರೆದು, ಕಷ್ಟಗಳನ್ನು ನುಂಗಿ, ನೋವುಗಳನ್ನು ನುಂಗಿ, ಮನೆ ಬಿಟ್ಟು ಮಠ ಬಿಟ್ಟು ತ್ಯಾಗದ ಬದುಕಿನಲ್ಲಿ ಒಳ ಮೀಸಲಾತಿಗಾರರು ಚಳವಳಿ ಮಾಡುವಾಗ ಇವರು ಮನೆಯಲ್ಲಿ ಕಾಂಗ್ರೆಸ್ ಮುಖಂಡರುಗಳು, ಸಚಿವರುಗಳು, ನಮ್ಮ ಸಮುದಾಯ ಸಚಿವರುಗಳು ಆರಾಮಾಗಿ ಹೆಸರು ಮೇಲೆ ಕೂತ್ಕೊಳ್ರಿ, ಜಾಲತಾಣದಲ್ಲಿ ಮಾಡ್ರಿ, ಬರೀರಿ.
ಏನಿದೆಲ್ಲ ಮಾತಾಡೋದೆಲ್ಲ? ಓಕೆ, ನಾವು ಬಿಡ್ತೀವಿ ಬಿಡು, ಚಡಿಯಾಟ ಮಾಡ್ಬಿಡ್ತೀವಿ, ಹೋರಾಟ ಬಿಡ್ತೀವಿ. ಅದನ್ನ ಮಾಡಲ್ಲ, ಅದನ್ನ ಆದೇಶನ ಇಂಪ್ಲಿಮೆಂಟ್ ಮಾಡಕ್ಕೆ ಹೇಳಿ, ಅಧಿಕಾರಿಗಳಿಗೆ ಹೇಳಿ ತಿಳಿಸಿ ಹೇಳ್ರಿ, ನಿಮ್ ಸಚಿವರಿಗೂ ತಿಳಿಸಿ ಹೇಳ್ರಿ. ಅದ್ಯಾವುದಿಲ್ಲ, ನಮಗೆ ಬಂದ್ಬಿಡ್ತಾರೆ ಹೇಳಕ್ಕೆ. ಚಡಿಯೇಟು ಬೇಡ, ಒಳ ಮೀಸಲಾತಿ ಬೇಡ, ರಥಯಾತ್ರೆ ಬೇಡ, ಧರಣಿ ಬೇಡ, ವಾಪಸ್ ತಗೊಳ್ರಿ. ಅರೆ ನೀನು ಶಾಡೆ, ಅದೇ 30 ವರ್ಷಗಳು ಎಲ್ಲ ತಾನೆ ಇನ್ನು ಮಾಡಿದ್ ಬಿಡು ಹೋರಾಟ, ಬರೀ ಇದನ್ನೇ ಹೋರಾಟ ಮಾಡ್ಕೊಂಡು ಹೋಗೋಣ. ಬಹಳ ಬೇಜಾರಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ನಾವು ಒಳ ಮೀಸಲಾತಿ ಹೋರಾಟಗಾರರು ಅಣ್ಣ ಭಾಸ್ಕರ ನೇತೃತ್ವದಲ್ಲಿ ಸಾಂಸ್ಕೃತಿಕ ಪ್ರತಿರೋಧ ಜೊತೆಗೆ ಚಡಿಯೇಟನ್ನು ಬಾರಿಸಿಕೊಳ್ಳುವ ಮುಖಾಂತರ ಹೋರಾಟವನ್ನು ಪ್ರಾರಂಭಿಸಿದ್ರೆ ಎರಡು ಮಾತಿಲ್ಲ. ಇಲ್ಲಿ ವೈಯಕ್ತಿಕ ದ್ವೇಷ ಏನಿಲ್ಲವಲ್ಲ, ವೈಯಕ್ತಿಕ ದ್ವೇಷ ಏನಿದೆ? ನಮ್ಮ ಹೋರಾಟಕ್ಕೆ ಬೆಲೆ ಕೊಡ್ತಿಲ್ಲ ಅಧಿಕಾರಿಗಳು, ಸರ್ಕಾರ ಸ್ಪಂದನೆ ಮಾಡ್ತಿಲ್ಲ ಅಂತಕ್ಕಂಥ ಒಂದು ಉದ್ದೇಶ ತಾನೇ ನಮ್ಮದು, ಆಕ್ರೋಶ ತಾನೇ. ಈ ರೀತಿ ನಿರ್ಲಕ್ಷ್ಯ ಮಾಡ್ತಕ್ಕ ಸರ್ಕಾರಕ್ಕೆ, ಈ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಎಸ್ ಜವಾಬ್ದಾರಿ ನಿಮ್ಮದಿದೆ ಸಚಿವರದು. ಯಾಕೆ 3 ತಿಂಗಳು ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಆಯ್ತು 3 ತಿಂಗಳು ಟೈಮ್ ಇದೆ ಒಳ ಮೀಸಲು ಜಾರಿ ಆಗೋ ತನಕ ಆಯ್ತು ಎಷ್ಟಾದ್ರೂ ಹುದ್ದೆ ನೇಮಕ ಫೋನ್ ಮಾಡು 3 ತನಕ 2 ತಿಂಗಳ ತನಕ ಕಾಯ್ಕೊಂಡು ಕೂತ್ಕೊಂಡು ಸಮೀಕ್ಷೆ ಆದ ನಂತರ ಎಲ್ಲ ಉದ್ಯೋಗ ನೇಮಕಾತಿ ಮಾಡಿ ಆಮೇಲೆ ಒಳ ಮೀಸಲು ಜಾರಿ ಮಾಡಿರ್ತಕ್ಕಂಥದ್ದು ನಿಮ್ಮದು ವಾದನ. ಹೆಂಗ ಅನಿಸುತ್ತೆ ನಿಮಗೆ? ನಿಮ್ಮ ಅಭಿಪ್ರಾಯ ಏನಿದು? ಎಷ್ಟು ಜನ ಮುಖಂಡರಿದ್ರೆ ನಮ್ಮ ಸಮುದಾಯದ ಮುಖಂಡರು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರುಗಳಿಲ್ವಾ?
ಅದೇ ಎಲ್ಲಿ? ಹಲೋ,
ಬನ್ರಿ ಒಟ್ಟಾಗಿ ಒತ್ತಡ ಹಾಕ್ರಿ.
ಬಾ, ರೋಡಿಗೆ ಇದೆ.
ನಿಮಗೆ ಆ ತಾಕತ್ತಿಲ್ಲ, ಆ ಶಕ್ತಿ ಇಲ್ಲ.
ಹಾಂ,
ಶಕ್ತಿ ಯಾರ ಮೇಲೆ ತೋರಿಸ್ತೀರಿ?
ಲೈವ್ ಮಾತಾಡ್ಕೊತಾನೆ ಬಾ, ರೋಡಿಗೆ ಬಂದೀವಿ.
ಹೋರಾಟಗಾರ ಮೇಲೆ ತೋರಿಸ್ತೀರಿ ನೀವು.
ಹಾಂ, ಅಲ್ಲ, ರೋಡಿಗೆ ಬಂದೀವಿ ಬಾ.
ಹೆಂಗೆ ಇದೆಲ್ಲ ಬಹಳ ಬಹಳ ಬೇಸರ ಆಗ್ತದ್ರಿ ಇದೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ. ಅಷ್ಟು ನಮಗೆ ನಾವು ಕಳೆದ ಸಲ ವಿಧಾನಸೌಧಕ್ಕೆ ಹೋದಾಗ ಎಷ್ಟು 4444 ಹುದ್ದೆಗಳು ತುಂಬಕ್ಕೆ ಆದೇಶ ಹೊರಡಿಸತಕ್ಕಂಥದ್ದು, ಅದನ್ನು ನಿಲ್ಲಿಸಿರ್ತಕ್ಕಂಥ ಭೀಮ ಸೇನಾನಿಗಳು. ನಮಗೆ ಹೆಮ್ಮೆ ಇದೆ, ಅದು ಖುಷಿ ಇದೆ. ಈಗ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಯಾವ್ದು ಆದೇಶ ತಡೆಯಾಕಿ ಕೊಟ್ಟಿಲ್ಲ. ನಂತರ ಬಡ್ತಿಗಳಿಗೂ ಸಹ ಅಷ್ಟೇ. ಮತ್ತೆ ನಮ್ಮ ಸಮಾಜದ ನಮ್ಮ ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ ನೌಕರಸ್ಥರು ಮಾಡ್ತಕ್ಕ ದ್ರೋಹ ಅಲ್ವಾ? ಸಾಮಾಜಿಕ ಭದ್ರತೆ ನಮಗಷ್ಟಿದೆನಾ? ನಿಮ್ಮ ರಾಜಕಾರಣಿಗಳಿಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗಿಲ್ವಾ? ನೀವ್ಯಾಕೆ ಬಾಯಿ ಬಿಸ್ತಾ ಇಲ್ಲ? ನಮಗೆ ಬುದ್ಧಿ ಹೇಳ್ತಕ್ಕಂಥ ನಿಮ್ಮ ಬಾಯಿಗಳು, ಮಾತುಗಳು ಕಾಂಗ್ರೆಸ್ ಪಕ್ಷ ಕೇಳಿ, ಕಾಂಗ್ರೆಸ್ ಪಕ್ಷ ಕೇಳಿ, ಸರ್ಕಾರಕ್ಕೆ ಒತ್ತಡ ತನ್ನಿ. ಈ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ನೀವು ಈ ರೀತಿ ಮಾಡಿದ್ರೆ ನಮ್ಮ ರಾಜ್ಯ ಬಿಸಾಕ್ತು ಅಂತ ಒಂದು ಗುಡುಗರು ನೋಡೋಣ, ಗೊತ್ತಾಗುತ್ತೆ ನಮ್ಮ ತಾಕತ್ತೇನಂತೇಳಿ. ನೀವಲ್ಲಿ ಸಚಿವರ ಮುಂದೆ ನಮ್ಮ ಸಮುದಾಯದ ಕೆಲವೊಂದು ಮುಖಂಡರುಗಳು ಈಗ ಅಲ್ಲ ಹಿಂದೆ ಬಹಳ ದೊಡ್ಡ ಚಳವಳಿ ಕಟ್ಟಿದ್ದಾರೆ, ನನಗೆ ಎರಡು ಮಾತಿಲ್ಲ, ಅದ್ರ ಬಗ್ಗೆ ಗೌರವ ಇದೆ. ರಾಜ್ಯಾಧ್ಯಕ್ಷ ಅನ್ಸ್ಕೊಂಡವರು, ರಾಜ್ಯ ಮುಖಂಡರುಗಳು ಸಚಿವರ ಹಿಂದೆ ಮುಂದೆ ತಿರುಗಾಡ್ತಾರೆ. ಇದು ನಿಮಗೆ ಅನ್ಯಾಯವನ್ನು ಹೇಳಕ್ಕೆ ಬಾಯಿಲ್ವ ನಿಮಗೆ? ಬಾಯಿಗೇನು ಬಾಳೆಹಣ್ಣು ತಿಂತಿದ್ರೆ ಏನ? 24 ನಮ್ಮ ಸಚಿವರ ಮುಂದೆ ಇರ್ತಾರಲ್ಲ ಹಿಂದ್ಗಡೆ ಮುಂದ್ಗಡೆ, ಇದು ಅನ್ಯಾಯ ಆಗ್ತದೆ ಹೇಳ್ತಕ್ಕ ಜವಾಬ್ದಾರಿ ನಿಮಗಿಲ್ವಾ?
ಅದ್ರ ಬಗ್ಗೆ ನಾವು ಹೇಳಿದ್ರೆ ನೀವು ನಮ್ಮ ಸಮುದಾಯ ಮುಖಂಡರು ಬೈತ್ರಿ, ರಾಜಕಾರಣಿಗಳು ಬೈತ್ರಿ, ಮತ್ತೆ ಯಾರು ಬೈಬೇಕು ನಾವು? ಇಲ್ಲ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದಲ್ಲ, ಮತ್ತೆ ನೀವೆಲ್ಲ ಮುಖಂಡರು ತಾನೆ? ಸಮಾಜದ ಹೆಸರಿನಲ್ಲಿ ಅಧಿಕಾರ ಪಡೆಯೋಕ್ಕೋಸ್ಕರ ರಾಜಕಾರಣಿಗಳ ಮುಂದೆ ಹಿಂದೆ ಮುಂದೆ ತಿರುಗಾಡ್ತಕ್ಕಂಥ ನಿಮಗೆ ಸಮಾಜಕ್ಕೆ ಬದ್ಧತೆ ಇಲ್ವಾ? ಅದನ್ನ ಕೇಳಿದ್ರೆ ನಾವು ನಿಷ್ಠುರ ಆಗ್ತೀವಿ. ಅನಿವಾರ್ಯ, ಯಾರಿಗಾರು ನಿಷ್ಠುರ ಆಗ್ಲಿ. ಸಮುದಾಯದ ಮಕ್ಕಳಿಗೆ ಒಳ್ಳೇದಾಗಬೇಕಾಗಿದೆ, ಸಮುದಾಯದ ಯುವಕರಿಗೆ ಒಳ್ಳೇದಾಗಬೇಕಾಗಿದೆ, ವಿದ್ಯಾವಂತ ಯುವಕರಿಗೆ ಉಪಯೋಗ ಆಗಬೇಕಾಗಿದೆ, ಸಮುದಾಯದ ನೌಕರಸ್ಥರಿಗೆ ಉಪಯೋಗ ಆಗಬೇಕಾಗಿದೆ. ಇಲ್ಲಿ ಯಾರೋ ಬೈತಾರ, ಯಾರಿಗೋ ನೋವಾಗುತ್ತೆ, ಯಾರಿಗೆ ಬೇಸರ ಆಗುತ್ತೆ, ಆಗ್ಲಿ. ಅವ್ರ ಬೇಜವಾಬ್ದಾರಿಗೆ, ಅವ್ರ ನಿರ್ಲಕ್ಷ್ಯತನಕ್ಕೆ ಅವ್ರ ಬೇಸರ ಆದ್ರೆ ಬೇಸರ ಪಡ್ಕೊಳ್ಳಿ. ಅದು ಅವ್ರು ಮಾಡ್ತಕ್ಕಂಥ, ಅವರಿರ್ತಕ್ಕಂಥ ಸಮಾಜಕ್ಕೆ ಮಾಡ್ತಕ್ಕಂಥ ದ್ರೋಹ. ಅದು ಸಮಾಜಕ್ಕೆ ದ್ರೋಹ ಮಾಡ್ತಕ್ಕಂಥ ಬೈಲಾರ್ದೆ ಅವ್ರಿಗೆ ಏನು ಮಂಗಳಾರತಿ ಅಂತ ಪೂಜೆ ಮಾಡ್ಬೇಕು ಅವರಿಗೆ. ತಪ್ಪಾಗುತ್ತೆ, ತಪ್ಪಾಗುತ್ತೆ. ದಯವಿಟ್ಟು ನನ್ನ ಪಕ್ಷ, ನನ್ನ ಸಮುದಾಯದ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಇದು ಓಪನ್ ಆಗಿದೆ ಅಲ್ರಿ. ಸಚಿವ ಸಂಪುಟ ಸರ್ಕಾರ ನಿರ್ಧಾರ ಆಗಿದೆ. ಸರ್ಕಾರ ನಿರ್ಧಾರ ಆಗಿದ್ರು ಸಹ ಅಧಿಕಾರಿಗಳು ಬಡ್ತಿಯನ್ನು ಮಾಡ್ತಾ ಇದ್ದಾರೆ, ಒಳ ಬಡ್ತಿಯನ್ನು ಮಾಡ್ತಾ ಇದ್ದಾರೆ, ಬಡ್ತಿಗೆ ಆದೇಶ ಮಾಡ್ತಾ ಇದ್ದಾರೆ, ಬ್ಯಾಕ್ಲಾಗ್ ಹುದ್ದೆಗಳು ತುಂಬ್ತಾ ಇದ್ದಾರೆ. ಮತ್ತೆ ನೋವಾಗಲ್ವಾ? ಕಷ್ಟ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಲ್ವಾ? ನಿಮಗೆ ಸಮಾಜಕ್ಕೆ ಬದ್ಧತೆ, ಸಮಾಜದ ಬದ್ಧತೆ ಇಲ್ವಾ ನಿಮಗೆ? ತಿಂತೀವಿ ನಾವು, ಚಡಿ ಹಿಡ್ ತಿಂತೀವಿ. ಮತ್ತೆ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ಎಚ್ಚರಿಸ್ತಕ್ಕಂಥದ್ದು ನಮ್ಮ ತಾಕತ್ತಲ್ಲಿ ತೋರಿಸ್ಬೇಕಾಗಿದೆ. ಚಡಿಯೇಟು ವರ್ಕ್ ಮಾಡಿಸ್ಕೊಳ್ತೀವಿ, ಬಾಸುಂಡಿ ಬರೋ ತರ ಬಡ್ಕೊಳ್ತೀವಿ, ನಮಗೆ ಅನ್ಯಾಯ ಆಗುತ್ತೆ ಬಡ್ಕೊಳ್ತೀವಿ. ಕನಕರಲ್ಲ ಸರ್ಕಾರಕ್ಕೆ ಕನಕರ ಬರ್ತಕ್ಕಂಥ ಕೆಲಸ ಮಾಡ್ತೀವಿ. ಮೌನವಾಗಿರ್ತಕ್ಕಂಥ ನಮ್ಮ ಸಮುದಾಯದ ರಾಜಕಾರಣಿಗಳಿಗೆ, ಸಚಿವರುಗಳಿಗೆ ಕಣ್ತರಿಸ್ತಕ್ಕಂಥ ಕೆಲಸ ಇದು. ನಮಗೆ ತಿಂಡಿ ಜಾಸ್ತಿ ಆಗಿದೆ ಅನ್ಕೊಂಡ್ರೆ, ಇವ್ರ ಕೆಲಸ ಮುಗಿಸಿಲ್ಲ ಅನ್ಕೊಂಡ್ರೆ, ನೂರಾರು ಕೆಲಸಗಳಿದಾವ್ರಿ, ಎಲ್ಲ ಕೆಲಸ ಪೆಂಡಿಂಗ್ ಇದಾವ. ಮನೆಯಲ್ಲಿ ನಮಗ ಅದಕ್ಕೆ ತೊಂದರೆಗಳಿದಾವ. ಅವೆಲ್ಲ ಬದಿಗೊತ್ತಿ ಸಮಾಜಕ್ಕೋಸ್ಕರ ಬರ್ತಾ ಇದೀವಿ, ಸಮಾಜಕ್ಕೋಸ್ಕರ ದುಡಿತಾ ಇದೀವಿ. ನಮಗೆ ಬೇರೆ ವಿರೋಧಗಳು ಅನ್ಕೋಬೇಡ್ರಿ. ನಮಗೂ ಸಾಲಗಳಿದಾವ, ಶೂಲಗಳಿದಾವ. ಅದೆಲ್ಲ ಮಧ್ಯೆ ನಮ್ಮದಾಗಿರ್ತಕ್ಕಂಥ ಖರ್ಚು ವೆಚ್ಚನ, ಅಳಿವು ಸೇವೆನ ಸಮುದಾಯಕ್ಕೆ ಇರ್ಲಂತಕ್ಕಂಥದನ್ನ ಪ್ರಯತ್ನ ಪಡ್ತಾ ಇದೀವಿ. ನೀವು ಆರಾಮಿರೋರು ಆರಾಮಿರ್ರಿ ಮನೆಯಲ್ಲಿ, ತೊಂದರೆ ಏನಿಲ್ಲ. ಬಟ್ ಸಮಾಜಕ್ಕೆ ನಿಮ್ಮದಾಗಿರ್ತಕ್ಕಂಥ ಶೈಲಿ ಒತ್ತಡ ಹಾಕ್ರಿ. ಅದು ಯೋಗ್ಯತೆ ಇದ್ರೆ ಅದ್ರ ಕೆಲಸ ಮಾಡ್ರಿ ಅದನ್ನ. ಅವಾಗ ಹೇಳ್ರಿ ಬಂದು ನಮಗೆ, ನೋಡ್ರಪ್ಪ, ಈ ಒಳ ಮೀಸಲಾತಿ ಜಾರಿ ಆಗೋ ತನಕ ಬಡ್ತಿ ಮೀಸಲಾತಿ ಆದೇಶಗಳನ್ನ ಸ್ಟಾಪ್ ಮಾಡಿದಾರ. ಪ್ರಮೋಷನ್ ಏನ್ ಸರ್ ಇದು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಕ್ಕೆ ಸ್ಟಾಪ್ ಮಾಡಿದಾರ, ನಿಮ್ಮ ಹೋರಾಟ ವಾಪಸ್ ತಗೊಳ್ರಿ ಅಂತ ಹೇಳ್ರಿ. ಚಡಿಯೇಟು ಬೇಡ ತನ್ರಿ. ಅವಾಗ ನಿಮ್ಗೆ ಗೌರವವಾಗಿ ನಿಮ್ಗೆ ಬೆಲೆ ಕೊಟ್ಟು, ಹೌದು ನಮ್ಮ ಸಮಾಜದ ಮುಖಂಡರುಗಳು, ನಮ್ಮ ಹೆಮ್ಮೆಯ ಸಮುದಾಯದ ಪ್ರೀತಿಯ ಪುತ್ರರು, ನಮ್ಮ ಅವ್ರಿಗೆ ಗೌರವ ಕೊಡ್ತು ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟು ನಮ್ಮ ಹೋರಾಟವನ್ನು ವಾಪಸ್ ತಗೊಂತೀವಿ. ಚಡಿಯೇಟು ಹೋರಾಟವನ್ನು, ಪ್ರತಿಭಟನೆ ಬಿಡ್ತೀವಿ. ಅದು ಯಾವುದೂ ಇಲ್ಲ. ನಾವೇನು ಮಾಡಿದ್ರು ಅದಕ್ಕೊಂದು ಟೀಕೆನೆ.
ಪ್ರಾರಂಭ ಆದಾಗ ಇದು ಕಾಂಗ್ರೆಸ್ RSS ಬೆಂಬಲ ನಡೀತಕ್ಕಂಥ ಪ್ರತಿಭಟನೆ ಅಂತ ಬಣ್ಣ ಕಟ್ಟಿದ್ರು. ಏನ್ ಹೇಳ್ಬೇಕು ಅವರಿಗೆ? ಹೌದಪ್ಪ, ಯಾಕೆ ಕಾಂಗ್ರೆಸ್ ಅವರು RSS BJP ಅವರು ಬಂದ್ರೆ ತಪ್ಪು ನಿಮಗೆ? ನಮ್ಮ ಪರಕ್ಕೆ ಕೇಳಿದ್ರೆ ತಪ್ಪಾಗುತ್ತೆ? ಯಾಕೆ ಕೇಳಬಾರ್ದ? ನಾವಷ್ಟೇ ನಮ್ಮ ಸಮುದಾಯಕ್ಕೆ ಅವ್ರು ಬೆಂಬಲ ಕೊಟ್ಟರೆ ಬಹಳ ಮಹಾ ಅಪರಾಧ. RSS BJP ಅಂತಕ್ಕಂಥವ್ರು ಅವ್ರು ತಮ್ಮ ಸಮುದಾಯದವ್ರು ಬಿಜೆಪಿಯಲ್ಲಿ ಇಲ್ವಾ? ಆ ಪಕ್ಷದಲ್ಲಿ ಬಿಜೆಪಿಯಲ್ಲಿ ಇಲ್ವಾ? ಪಕ್ಷ ಅಂದ್ರೆ ಅಯ್ಯೋ ದೇವರು, ತಾವು ಏನಾದ್ರೂ ಮಾಡಲಿ ನಡೀತದ. ನನ್ನ ಮಾದಿಗ ಸಮುದಾಯ ಏನಾದ್ರು ಮಾಡಿದ್ರೆ ಇವರಿಗೆ ಕುಂಟೆ ನೆಪಗಳು. ಓಕೆ, ಬೇಡ, RS ಬರಂಗಿಲ್ಲ, ಬಿಜೆಪಿ ಬರಂಗಿಲ್ಲ, ಮಾಡ್ರಿ ನೀವು ಹೇಳ್ರಿ ಹೋಗಿ. ಟೀಕೆ ಟಿಪ್ಪಣಿ ಮಾಡುವವರು ಬರೆಯುವವರು ಮುಂದೆ ನಿಂತ್ಕೊಳ್ರಿ, ಬನ್ರಿ ನಮ್ಮ ಜೊತೆಗೆ ಬನ್ರಿ. ನೀವ್ ಹೆಂಗ, ನೀವ್ ಯಾವ ರೀತಿ ಹೇಳ್ತೀರಿ ನೀವು ಅದೇ ತರ ನಾವು ಹೋಗ್ತೀವಿ, ನಿಮ್ ನೇತೃತ್ವದಲ್ಲಿ ಹೋಗ್ತೀವಿ. ಯಾರು ಬೇಡಪ್ಪ ನಮಗೆ, ಸಾಕು. ನೀವು ಮುಖಂಡರುಗಳಿದಾರ, ನಮ್ಗೆ ಕೆಲಸ ಮಾಡ್ಕೊಟ್ರೆ ತಾನೆ, ಕುರುಡಿಗೆ ಏನ್ ಬೇಕು, ಕಣ್ಣು ಬರಬೇಕು ತಾನೆ, ಅದನ್ನ ಮಾಡಿದ್ರೆ ಸಾಕಲ್ಲ ನಮಗೆ. ನಮ್ಗೆ ತಿಂಡಿ ಜಾಸ್ತಿ ಆಗ್ಯದ ಏನ್? ನಮಗೆ ಕೆಲಸ ಪಕ್ಷ ಅನ್ಕೊಂಡ್ರೆ ಬಂದ್ರೆ ಅದಕ್ಕೆ RS BJP ಕೊಟ್ಟರು, ಸಮರ್ಥವಾಗಿ ವಾದ ಮಾಡಿದ್ವಿ, ಅಲ್ಲಿ ಸ್ಟಾಪ್ ಆಯ್ತು. ಅದು ಹೋಯ್ತು. ನೆಕ್ಸ್ಟ್ ಏನ್ ಬಂದ್ರ ಅದಕ್ಕೆ ಮತ್ತೆ ಅದಕ್ಕೆ ಬಣ್ಣ ಕಟ್ಟಿದ್ರಂತಂದ್ರೆ, ಇದು ಜೈ ಭೀಮ್ ಅಂತ ಅನ್ನಂಗಿಲ್ಲ, ಜೈ Madiga ಅಂತಾರಂತ, ಅದಕ್ಕೊಂದು ಬಣ್ಣ ಕಟ್ಟಿದ್ರು. ಹೌದ್ರಿ, ಬಾಬಾ ಸಾಹೇಬ್ರನ್ನ ಒತ್ತು ಮೆರೆಸ್ತೀವಿ, ಜೈ ಭೀಮ್ ಅಂತ ಹೇಳ್ತೀವಿ. ಜೈ ಭೀಮ್ ಅಂತಕ್ಕಂಥದ್ರ ಬಾಬಾ ಸಾಹೇಬ್ರು ಒತ್ತು ಮೆರೆಸಿರ್ತಕ್ಕಂಥದ್ದು ಮೊದಲದಾಗೆ ಬಾಬಾ ಸಾಹೇಬ್ರ ಬಗ್ಗೆ ಗೌರವ ಕೊಟ್ಟಿರ್ತಕ್ಕಂಥ ನನ್ನ Madiga ಸಮುದಾಯ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ನಾಯಕತ್ವ ಕೊಟ್ಟಿರ್ತಕ್ಕಂಥ ನನ್ನ Madiga ಸಮುದಾಯ. ಜೈ ಭೀಮ್ ಅಂತಕ್ಕಂಥ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು. ಅದ್ರ ಜೊತೆಗೆ ನನ್ನ ಸಮುದಾಯವನ್ನು ನಾವು ಎಸ್ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು, ತಪ್ಪೇನದು? ಅದಕ್ಕೆ ತಂದ್ರೆ ಅದು ಜೈ Madiga ಜೈ. ಹೌದು, ನಮ್ಮ ಈ ಒಳ ಮೀಸಲು ಹೋರಾಟವನ್ನ ಮಾದಿಗರನ್ನೇ ನೇತೃತ್ವ ತಗೊಂಡಿರೋದನ್ನ ಮಾಡ್ತೀವಿ. ಯಾಕೆ ಬೇರೆ ಸಮುದಾಯದವರು ಹೇಳಲ್ವಾ? ಜೈ ಪಂಚಮಸಾಲಿ ಅಂತಾರಲ್ಲ, ಹೇಳ್ರಿ ಅಲ್ಲಿ ಅವ್ರಿಗೆ ಹೋಗಿ ಯಾಕೆ ಹೇಳ್ತಾರಂತ ಮೆಟ್ಟ ಮೆಟ್ಟಂಗ್ ಬಡಿತಾರೆ ನಿಮ್ಮನ್ನು. ಜೈ ಪಂಚಮಸಾಲಿ ಯಾಕೆ ಹೇಳ್ತಾರ ಅಂತೇಳಿ ಬೇರೆಯವ್ರು ಹೇಳ್ತಾರಲ್ಲ, ಜೈ ಕನಕ ಜೈ ಜೈ ಕನಕ, ಎಸ್ ಹೆಮ್ಮೆ ಅದು, ಅವ್ರ ಹೆಮ್ಮೆ ಅದು. ಸಮುದಾಯದ ಬಗ್ಗೆ ಇರ್ತಕ್ಕಂಥ ಹುಮ್ಮಸ್ಸು ಬರ್ತದ. ಹಂಗಂದಾಗ ಮಾತ್ರಕ್ಕೆ ನಾವು ಬಾಬಾ ಸಾಹೇಬ್ ಬರ್ತೀವಿ ಅಂತ ನಾವು ಹೇಳಕ್ಕಾಗಲ್ಲ. ಎಸ್, ನಮ್ಮ ಹೃದಯದಲ್ಲಿ ಇದಾರೆ ಬಾಬಾ ಸಾಹೇಬರು, ನಮ್ಮ ಹೃದಯ ಅವರು, ನಮ್ಮ ಹೃದಯ ಜೀವ ಅವರು. ಅದಕ್ಕೆ ತಂದ್ರು ಬಣ್ಣ, ಅದಕ್ಕೊಂದು ಕಟ್ಟಿದ್ರು. ಆಮೇಲೆ ಮತ್ತೆ ರಥ ಏನು ಅಂಬೇಡ್ಕರ್ ಅದ್ಯಾವುದು ನಾವೇನು ಜಾಗೃತಿ ರಥಯಾತ್ರೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಅದಕ್ಕೆ ಎಲ್ಕಾಡ್ವಣ್ಣರ ಬಗ್ಗೆ ಟಚ್ ಮಾಡಿಬಿಟ್ರೆ ನಿಮಗೇನ್ ತ್ರಾಸ ಆಗುತ್ತೋ ತಮ್ಮ?
ನಿಮ್ಗೇನ್ ತ್ರಾಸ ಆಗುತ್ತಾ? ಅದು ಆ ರೀತಿ ಒಂದು ತಗೊಂಬಂದ್ರು. ಏನೇನೋ ಬಣ್ಣ, ಏನೇನೋ ಬಣ್ಣ ಕಟ್ತಾರ, ಏನೇನೋ ಅಂತಾರ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಸಮುದಾಯದ ಏನು ಗೊತ್ತಾಗ್ತಾ ಇಲ್ಲ ಇದ್ರದ್ದು. ನಮ್ಮ ಸಮುದಾಯದ ಈ ಏನು ಮಾಡಬಾರ್ದು. ಬಟ್ ಬೇರೆ ಎಲ್ಲ ತಮ್ಮ ತಮ್ಮ ಯಾವ ಪಕ್ಷದಲ್ಲಿ ಹೋಗ್ಲಿ, ಏನೇನು ಮಾಡ್ಲಿ, ಏನೇನೋ ನಡೀತದ. ಬಟ್ ನಾವು ಮಾತ್ರ RSS RS ಅನ್ಬಾರ್ದು. RS ಬಳಕೆ ಮಾಡ್ತಕ್ಕ ಶಬ್ದಗಳು ಬಳಕೆ ಮಾಡಬಾರ್ದು. ಬಿಜೆಪಿ ಮಾಡ್ತಕ್ಕ ಶಬ್ದ ಬಳಕೆ ಮಾಡಬಾರ್ದು. ನಾವು ಯಾವುದೇ ಹೋರಾಟ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಬಾರ್ದು. ನಮ್ಮ ಹಕ್ಕು ನಾವು ಪಡಿಬಾರ್ದು. ಯಾಕೆಂದ್ರೆ ಅವರಿಗೆ ಇವೆಲ್ಲ ನೆಪಗಳು. ಅವ್ರದ್ದು ಉದ್ದೇಶ ಒಳ ಮೀಸಲಾತಿ ಜಾರಿ ಆಗುತ್ತೆ, ಇದಕ್ಕೇನಾದ್ರೂ ಮಾಡಿ ಗೊಂದಲ ಎಬ್ಬಿಸ್ಬೇಕೆಂಬುದು ಹುನ್ನಾರ, ಅದು ಹುನ್ನಾರ. ಹಾಗಾಗಿ ಈಗ ತಿಂದು ತೇಗ್ತಾ ಇದ್ರು, ನಮ್ಮ ಸಂವಿಧಾನಬದ್ಧ ಹಕ್ಕುಗಳನ್ನ ತಿಂದು ತೇಗ್ತಾ ಇದ್ರು. ಈಗೇನಾಗ್ಬಿಟ್ಟದ, ಜಾರಿ ಆದ್ರೆ ನಮ್ಮ ಹಕ್ಕುಗಳನ್ನು ಕಳ್ಕೊಳ್ತೀವಿ, ಕಡಿಮೆ ಆಗ್ತಾವ ಎಂಬುದು ವಿಲ ವಿಲ ಒದ್ದಾಡಕ್ಕೆ ಕೆಲವು ಮುಖಂಡರುಗಳು. ಅದರದ್ದೇ ಮೂಲ ಮೂಲ ಬ್ಯಾನ್ ಅಂತಾರ ಅದಕ್ಕೆ. ಅದ್ರ ಬಗ್ಗೆ ಬಹಳ ಅವೆಲ್ಲ ಕೂಡ್ಕೊಂಡು ಹೋಗ್ಬೇಕ್ರಿ ಎಲ್ಲರೂ. ನಾವೆಲ್ಲರೂ ಒಂದೇ. ಯಾರೋ ಒಂದ್ ನಾಲ್ಕೈದು ಜನ ಮುಖಂಡರು ಮಾಡ್ತಕ್ಕಂಥದಕ್ಕೆ ಈ ಸಮುದಾಯದಲ್ಲಿ ಘರ್ಷಣೆ ಉಂಟಾಗ ಕಾರಣ ಆಗುತ್ತೆ. ನಮ್ಮ ನಮ್ಮ ಬಾಯಿ ಚಪ್ಪಲಕ್ಕೆ ತಿಂಡಿ ತೆವಲಿಗೆ ಮಾತಾಡ್ತೀವಲ್ಲ, ಸಮುದಾಯ ಕಂದಕ ಜಾಸ್ತಿ ಆಗುತ್ತೆ. ಅದು ಆಗ್ಬಾರ್ದು, ಅದು ಆಗ್ಲೇಬಾರ್ದು. ಆಯ್ತು, ಈಗ ಲಾಸ್ಟ್ ಟೈಮ್ನಾಗ ಇದು ಒಳ ಮೀಸಲಾತಿ ಹೋರಾಟ ಕೊಲಂಬಗಳು ಮಾಡಿದ್ರು. ಆ ಟೈಮ್ನಾಗ ಇವರೆಲ್ಲ ಮೌನ ಆಗಿದ್ರು. ಅವಾಗ ಅವ್ರು ನಮ್ಮ ಜೊತೆಗೆ ಬಂದು ಸಾಥ್ ಕೊಟ್ರು, ಹೌದು ಒಳ ಮೀಸಲಾತಿ ಜಾರಿ ಆಗಲ್ಲ ಅಂತೇಳಿ. ಈಗ ಅವ್ರಿಗೆ ಮೌನ ಆಗಿದ್ದಾರೆ. ಇವ್ರು ಕೆಲವು ಮುಖಂಡರುಗಳದು ನಮ್ಮ ಸಹೋದರ ಸಮುದಾಯದ ಜಾಸ್ತಿ ಆಗ್ಬಿಟ್ಟಾರ, ಅವ್ರು ಮೌನ ಆಗಿದ್ದಾರೆ. ಹಾಗಾಗಿ ಇದನ್ನೇ ಕೈ ಬಿಡೋ ಪ್ರಶ್ನೆ ಇಲ್ಲ. ನೀವು ಜಾತಿ ಬಣ್ಣನ ಕಟ್ರಿ, ಧರ್ಮದ ಬಣ್ಣನ ಕಟ್ರಿ, ಅವಹೇಳನ ಮಾಡ್ರಿ, ಏನಾದ್ರೂ ಮಾಡಿ, ಸರ್ಕಾರದ ಆ ಕರ್ತವ್ಯ ನಿಭಾಯಿಸೋ ತನಕ, ಒಳ ಮೀಸಲಾತಿ ಜಾರಿ ಮಾಡೋ ತನಕ ನಮ್ಮ ನಿರಂತರವಾದ ಹೋರಾಟ ನಡೀತದ. ನಾನು ಕೊನೆಯದಾಗಿ ನನ್ನ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನನ್ನ ಪಕ್ಷ, ನನ್ನ ಸಮುದಾಯದ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರುಗಳು ಸರ್ಕಾರದ ಮೇಲೆ ಒತ್ತಡ ಹಾಕ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ, ಆಗ್ಲೇಬೇಕು. ಸನ್ಮಾನ್ಯ KH Muniyappa ಸಾಹೇಬ್ರೆ, RB Timmapur ಸಾಹೇಬ್ರೆ, ದಯವಿಟ್ಟು ಅಧಿಕಾರಿಗಳಿಗೆ ಕೊಡಿ ಆದೇಶನ, ಇನ್ಸ್ಟ್ರಕ್ಷನ್ ಕೊಡಿ, Madiga ಸಮುದಾಯಕ್ಕೆ ನ್ಯಾಯ ಕೊಡಿ ಅಂತಕ್ಕಂಥದ್ದು ಹೇಳಿ ಆಗುತ್ತೆ.
ಚಡಿಯೇಟು 4 ಗಂಟೆಗೆ ನಮ್ಮಷ್ಟು ನಾವೇ ಬೆನ್ನಿಗೆ ಹೊಡ್ಕೊಳ್ಳೋದು, ಯಾರಿಗೆ ಅನ್ಯಾಯ ಮಾಡಂಗಿಲ್ಲ. ನಮ್ಮ ನಾವೇ ಚಡಿಯೇಟು ಬೆನ್ನಿಗೆ ಬಾಸುಂಡಿ ಬರೋ ಥರ, ರಕ್ತ ಬರುವ ಥರ ನೋಡೋಣ ಸರ್ಕಾರಕ್ಕೆ ಯಾವ ಕನಕರು ಬರುತ್ತೆ ಅಂತಕ್ಕಂಥದ್ದನ್ನು. ಹಾಗೆ ಮುಂದುವರಿತೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 4 ಗಂಟೆಗೆ ನಮ್ಮ ಚಡಿಯೇಟಿನ ಹೋರಾಟ ಅಣ್ಣ ಭಾಸ್ಕರಣ್ಣ ನೇತೃತ್ವದಲ್ಲಿ ಆಗುತ್ತೆ. ದಯವಿಟ್ಟು ಬಂಧುಗಳು ಹಾರೈಸಿ. ಜೊತೆಗೆ ಏಪ್ರಿಲ್ 5ನೇ ತಾರೀಕಿನಿಂದ ಜೂನ್ 9 ತಾರೀಕು ತನಕ ಚಾಮರಾಜನಗರ ಮಲೆ ಮಹದೇಶ್ವರ ಬೆಟ್ಟದಿಂದ ಬೀದರ್ವರೆಗೆ 60 ದಿನ ರಥಯಾತ್ರೆ ಪ್ರಾರಂಭ ಆಗುತ್ತೆ. ಆ ರಥ ಯಾತ್ರೆ ಸಂದರ್ಭದಲ್ಲಿ ನನ್ನ ಮಾದಿಗ ಸಮುದಾಯ ಬಂಧುಗಳು ನಮಗೆ ಸಪೋರ್ಟ್ ಕೊಟ್ಟು ಜೂನ್ 9ಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ವಿಧಾನಸೌಧದಲ್ಲಿ, ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಭೆ ಸೇರೋಣ, ನಮ್ಮ ಹಕ್ಕು ಪಡೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ, ಜೈ ಮಾದಿಗ. Thank you.